ನಮಸ್ತೆ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ ಫ್ರೆಂಡ್ಸ್. ಹಾಗೆ ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವೀಡಿಯೋ ಏನಪ್ಪ ಅಂತಂದರೆ, ಸೋಷಿಯಲ್ ಮೀಡಿಯಾದಲ್ಲಿ ಆ ಹೆಣ್ಮಕ್ಳು ಬಿದ್ದು ಅವರ ಜೀವನಗಳನ್ನ ಹೇಗೆಲ್ಲ ಹಾಳು ಮಾಡ್ಕೋತಾ ಇದ್ದಾರೆ, ಹಾಗೆ ಅವ್ರ ಮನಸ್ಥಿತಿಗಳು ಎಲ್ಲೆಲ್ಲಿ ಹೋಗ್ತಾ ಇದ್ದಾರೆ ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಯಾಕಂದರೆ ಮ ಸೋಷಿಯಲ್ ಮೀಡಿಯಾ ಅನ್ನೋದು ಒಂದು ಮನೋರಂಜನೆ, ಒಳ್ಳೆಯದು ನೋಡ್ಬೋದು, ಕೆಟ್ಟದ್ದು ನೋಡ್ಬೋದು, ಎರಡೂ ನೋಡ್ಬೋದು, ಕ ಪಾಠನೂ ಕಲಿಬೋದು, ಪಾಠನೂ ಕಲಿಸಿಸ್ಕೋಬೋದು. ಇದು ಸೋಷಿಯಲ್ ಮೀಡಿಯಾದಲ್ಲಿ. ನಾವು ಯೂಟ್ಯೂಬಲ್ಲಿ ಆಗಲಿ, ಹಾಗೆಯೇ ಒಂದು ಯಾವುದಪ್ಪ ಫೇಸ್ಬುಕ್ಕು, ಇನ್ಸ್ಟಾಗ್ರಾಮು ಮತ್ತು ಎಷ್ಟೆಷ್ಟು ಆ್ಯಪ್ಗಳಿದ್ದಾವೆ ಎಲ್ಲದ್ರಲ್ಲೂ. ಆದರೆ ಜಾಸ್ತಿ ಒಂದು ಹೆಣ್ಮಕ್ಳು ಅವ್ರ ಲೈಫ್ಗಳನ್ನ ತುಂಬಾ ಹಾಳು ಮಾಡ್ಕೋತಾ ಇದ್ದಾರೆ. ಯಾಕೆ ಅಂದರೆ ಯೂಟ್ಯೂಬಲ್ಲಾಗಲಿ ಫೇಸ್ಬುಕ್ಕಲ್ಲಾಗಲಿ ಏನಾದ್ರು ಒಂದು ರೀಲ್ಸ್ ಹಾಕ್ತಾರೆ ಅಂತ ತಿಳ್ಕೊಳ್ಳಿ, ನಾವು ಒಂದು ಒಳ್ಳೆ ಸಂದೇಶನೂ ಕೊಡ್ಬೋದು, ಅಥವಾ ಒಂದು ಒಂದು ಒಳ್ಳೆ ಸಂದೇಶ ನಾವು ಸೋಷಿಯಲ್ ಮೀಡಿಯಾಗೆ ನಾವು ಕೊಡಬೇಕು. ಈಗ ನಮ್ಗೆ ಒಂದು ಆ್ಯಕ್ಟಿಂಗ್ ಮಾಡ್ತೀವೋ, ಒಂದು ಏನಾರು ಮೋಟಿವೇಶನ್ ಕೊಡ್ತೀವೋ, ಅಥವಾ ಅದು ನಮಗೆ ಸಂಬಂಧಪಟ್ಟಿದ್ದು, ಆ ಮೋಟಿವೇಶನ್ ಕೊಟ್ಟರೆ ಅದಕ್ಕೆ ತಕ್ಕಾಗೆ ಒಂದು ವರ್ಡ್ಸ್ ಮೆಸೇಜ್ ಹಾಕ್ತಾನೆ ಅಂದರೆ ಅವ್ನು ನಿಜವಾಗ್ಲೂ ಪ್ರಾಮಾಣಿಕವಾಗಿರ್ತಾನೆ, ಅಕ್ಕ ತಂಗಿಯರ ಬೆಲೆ ಗೊತ್ತಿರೋವಂಥ ವ್ಯಕ್ತಿ. ಹಾಗೆ ಮತ್ತು ನಾವೊಂದು ಒಂದು ರೀಲ್ಸ್ ಹಾಕ್ತೀವಿ, ಆ ರೀಲ್ಸ್ಗೂ ಅದರದ್ದೇ ಆದಂಥ ಒಂದು ಕಮೆಂಟ್ ಕೊಟ್ಟಿರ್ತಾನೆ, ಅದರದ್ದೇ ಆದಂಥ ಗೌರವ ಕೊಟ್ಟಿರ್ತಾನೆ. ಈಗ ಒಂದು ರೀಲ್ಸ್ ಹಾಕಿದಾಗ ಆ ರೀಲ್ಸ್ ನಾವು ಯಾವ ಥರ ರೀಲ್ಸ್ ಮಾಡ್ತೀವಿ ಅದ್ರ ತಕ್ಕಾಗ ಒಂದು ಒಳ್ಳೆ ಕಮೆಂಟ್ಸ್ಗಳು ಕೊಡ್ತಾರೆ. ಅದು ಬಿಟ್ಬಿಟ್ಟು ಅವನು ಈಗ ಒಂದು ಕಮೆಂಟ್ಸ್ ಎಲ್ಲ ಥರದ ಜನಗಳು ಇದೆ ಇಲ್ಲಿ, ಒಳ್ಳೇದು ಕೆಟ್ಟದ್ದು ಎಲ್ಲ ಜನಗಳಿದೆ. ಆ ಜನದಲ್ಲಿ ಯಾವ ಕಮೆಂಟ್ಸ್ಗಳು, ನೀನು ಲುಕ್ ಆಗಿದೆಯಾ, ನಿನ್ನ ಸ್ಮೈಲ್ ಚಂದ, ನಿನ್ನ ಹಾರ್ಟ್ ಚಂದ, ನಿನ್ನ ಹತ್ತು ಚಂದ, ಇದು ಚಂದ, ಆಮೇಲೆ ನೀನು ಬ್ಯೂಟಿಫುಲ್ ಆಗಿದೆಯಾ, ನೀನು ಮತ್ತು ನಿನ್ನ ಅಂದಾಂಗಗಳನ್ನೆಲ್ಲ ವರ್ಣನೆ ಮಾಡೋಂಥ ವ್ಯಕ್ತಿಗಳನ್ನ ಕಂಡ ತಕ್ಷಣ ಬರೀ ಅವನು ಎಲ್ಲೋ ಕೂತಿರ್ತಾನೆ, ನೀವೆಲ್ಲೋ ಇರ್ತೀರಾ. ಆ ಒಂದು ಮೆಸೇಜಿಗೋಸ್ಕರ ನಿಮ್ಮ ಮನಸ್ಥಿತಿಗಳನ್ನ ಯಾಕೆ ಹಾಳು ಮಾಡ್ಕೋತಾ ಇದ್ದೀರಾ ಅಂತ ಗೊತ್ತಿಲ್ಲ. ಯಾಕಂದರೆ ಇದು ಸೋಷಿಯಲ್ ಮೀಡಿಯಾ, ನಿಮ್ಮ ಕೈಲಾದಷ್ಟು ಒಳ್ಳೆ ಸಂದೇಶಗಳನ್ನ ಕೊಡಿ. ಆ ಅಂಥ ಕಮೆಂಟ್ಸ್ಗಳು ಬಂದಾಗ ಬ್ಲ್ಯಾಕ್ ಹಾಕಿ, ಇಲ್ಲ ಅಂದರೆ ನಿಮ್ಮ ಸಂಸಾರಗಳನ್ನ ಹಾಳು ಮಾಡ್ಕೋತೀರಾ. ಯಾಕಂದರೆ ನಿಮ್ಮ ಗಂಡ ಗಂಡ ಮತ್ತು ಈಗ ನೀವು ಹೆಣ್ಮಕ್ಳು ಏನಾಗಿದೆ ಅಂದರೆ, ಯಾವನೋ ಒಬ್ಬ ಒಂದು ಕಮೆಂಟ್ಸ್ ಹಾಕ್ತಾ ಅಂದ ತಕ್ಷಣನೇ ಆ ಕಮೆಂಟ್ಸ್ಗೆ ಒಂದು ಇದು ಮಾಡಿಕೊಂಡು ರೀ ರೆಪ್ಲೈ ರಿಪ್ಲೈ ಕೊಟ್ಕೊಂಡು, ಅದು ಏನಾಗುತ್ತೆ, ಸಣ್ಣ ವಿಷಯ, ಅವನಿಗೆ ನೀನು ಸುಂದರವಾಗಿದೆಯಾ ಅಂದ ತಕ್ಷಣ ಲುಕ್ಕು ಹಾಗೆ ಹೀಗೆ ಅಂತ ಒಂದು ಕಮೆಂಟ್ಸ್ ಕೊಟ್ಟ ತಕ್ಷಣ ನೀವು ಬಿದ್ದೋಗ್ಬಿಟ್ರೆ ಈ ಕಡೆ ಮಕ್ಕಳನ್ನೂ ದೂರ ಮಾಡ್ಕೋತಾ ಇದ್ದೀರಾ, ಗಂಡಂದಿರನ್ನ ದೂರ ಮಾಡ್ಕೋತಾ ಇದ್ದೀರಾ. ಸೋಷಿಯಲ್ ಮೀಡಿಯಾದಲ್ಲಿ ನೀವು ಏನಕ್ಕೆ ಬರ್ತಾಯಿದ್ರಿ? ಏನಾರು ಒಂದು ಅಚೀವ್ ಮಾಡೋಕ್ಕೆ ಬರ್ತಾಯಿದ್ದೀರಾ, ಒಂದು ಹೆಸರು ತೊಗೊಳಕ್ಕೆ ಬರ್ತಾಯಿದ್ದೀರಾ, ಅಥವಾ ನಿಮ್ಮನ್ನು ನೀವು ಕಳ್ಕೊಳಕ್ಕೆ ಬರ್ತಾಯಿದ್ದೀರೋ ಸೋಷಿಯಲ್ ಮೀಡಿಯಾಕ್ಕೆ ಅಂತ ಗೊತ್ತಿಲ್ಲ. ತುಂಬ ಜನ ಹೆಣ್ಮಕ್ಳು, ಎಷ್ಟೋ ಗಂಡು ಮಕ್ಕಳು ಒಂದೊಂದು ಕಮೆಂಟ್ಸ್ಗಳಿಗೆ ಬಿದ್ದು ಹೋಗ್ಬಿಟ್ಟು ಅವರು ಒಂದು ಸಂಸಾರಗಳನ್ನ ದೂರ ಮಾಡ್ಕೋತಾ ಇದ್ದಾರೆ, ತಂದೆ ತಾಯಿಗಳನ್ನ ದೂರ ಬಿಟ್ಟು ಬರ್ತಾ ಇದ್ದಾರೆ, ಅವ್ರನ್ನ ನೆಚ್ಕೊಂಡು ಮನೆಯಿಂದ ಈಚೆಗೆ ಬರ್ತಾರೆ, ಅವರು ಒಂದಿನ ಸೋಕಿ ತೀರಿಸ್ಬಿಟ್ಟು ಲಾಸ್ಟಿಗೆ ಅವ್ರನ್ನ ಸಾಯಿಸೇ ಬಿಡ್ತಾರೆ. ಎಷ್ಟೋ ಜನ ಇದರಲ್ಲಂತೂ ಮದುವೆ ಆಗಿರೋಂಥ ಹೆಣ್ಣು ಮಕ್ಕಳೇ ಆ ಜಾಸ್ತಿ ಗಂಡಂದಿರ ಬಿಟ್ಟುಬಿಟ್ಟು ಇನ್ಸ್ಟಾಗ್ರಾಮ್ ಫ್ರೆಂಡು, ಫೇಸ್ಬುಕ್ ಫ್ರೆಂಡು ಅಂದ್ಕೊಂಡು ಬಂದು ಜೀವನಗಳನ್ನ ಹಾಳು ಮಾಡ್ಕೊಂಡಿರೋದು. ಯಾಕಂದರೆ ಅವನ ಜೊತೆ ಬಂದಿದ್ದ ತಕ್ಕಾಗೆ ಬಾಳಾಟ ಅಂತೂ ಯಾರೂ ಮಾಡಿಲ್ಲ. ಅವ್ನು ಬರೀ ಒಂದ ಅವನೊಂದು ಒಂದೊಂದು ದಿನದ ಸೋಕಿಗೋಸ್ಕರ ಬಂದು ಮಾಡಿ ದಿನಕ್ಕೆ ಅವ್ರ ಜೀವನಗಳನ್ನ ಕಳ್ಕೊಂಡಿರೋದೈತೆ. ನೀವು ಮಾಡೋ ಒಂದೊಂದು ತಪ್ಪಿಗೆ ಆ ಕಡೆ ನಿಮ್ಮ ಗಂಡನಿಗೂ ಅವಮರ್ಯಾದೆ, ನಿಮ್ಮ ತಂದೆ ತಾಯಿಗೂ ಅವಮರ್ಯಾದೆ, ನೀವು ಎತ್ತಿರೋಂಥ ಮಕ್ಕಳಿಗೂ ಮರ್ಯಾದೆ ಇಲ್ದೇದಂಗೆ ಮಾಡ್ತಾಯಿದ್ದೀರಾ. ಸೋಷಿಯಲ್ ಮೀಡಿಯಾ ಅನ್ನೋದು ನಾವು ಒಂದು ಮನೋರಂಜನೆ ಅದನ್ನು ನೋಡಿ ಒಂದಷ್ಟು ಜನ ಕಾಮಿಡಿ ಮಾಡ್ತಾರೆ, ಒಂದಷ್ಟು ಜನ ರೀಲ್ಸ್ ಮಾಡ್ತಾರೆ, ಒಂದು ಒಳ್ಳೊಳ್ಳೆ ಮೋಟಿವೇಶನು, ಒಂದು ಒಳ್ಳೊಳ್ಳೆ ನಮಗೆ ಗೊತ್ತಿಲ್ಲದೆ ಇರೋದನ್ನಂತ ತಿಳ್ಕೊಳ್ಳೋ ಅಂಥದ್ದು ಸೋಷಿಯಲ್ ಮೀಡಿಯಾ. ಅದು ಬಿಟ್ಬಿಟ್ಟು ಸೋಷಿಯಲ್ ಮೀಡಿಯಾಕ್ಕೆ ನಿಮ್ಮನ್ನು ನೀವು ಕಳ್ಕೊಂಡು ನಿಮ್ಮ ಜೀವನಗಳನ್ನ ನೀವು ಹಾಳು ಮಾಡ್ಕೋದೇ ಇದ್ರೆ ಇದು ಎಷ್ಟು ಮಟ್ಟಿಗೆ ಸರಿ ಅಂತ ಅನ್ನಿಸ್ತಾ ಇಲ್ಲ. ಯಾಕಂದರೆ ನಾನೊಂದಷ್ಟು ಒಂದು ಬರೀ ಬರೀ ಈಗ ಒಂದು ಮೂ ಎರಡು ತಿಂಗಳಿಂದ ತುಂಬಾ ವಾಚ್ ಮಾಡ್ತಾ ಇದ್ದೀನಿ. ಇನ್ಸ್ಟಾಗ್ರಾಮ್ ಓಪನ್ ಮಾಡಿದ್ರೆ ಸಾಕು, ಗಂಡನ ಬಿಟ್ಟೋದ್ಲು, ಆ ಗಂಡನ ಬಿಟ್ಟರು, ಈ ಗಂಡನ ಬಿಟ್ಟರು, ಇಲ್ಲಿ ಗಂಡನ ಬಿಟ್ಬಿಟ್ಟು ಅವ್ರ ಜೊತೆ ಹೋದರು. ಅದು ಬರೀ ನ್ಯೂಸ್ಗಳಲ್ಲಿ ಬರೋದೇ ಒಂದು ಏನಂತಂತಂದರೆ ಇನ್ಸ್ಟಾ ಫ್ರೆಂಡು ಇನ್ಸ್ಟಾ ಫ್ರೆಂಡ್ ಜೊತೆ ಇನ್ಸ್ಟಾದಲ್ಲಿ ಪರಿಚಯ ಆಗಿ ಹೋದರು, ಇನ್ಸ್ಟಾದಲ್ಲಿ ಫ್ರೆ ಪರಿಚಯ ಆಗಿ ಹೋಗಿ ಇದು ಮಾಡಿಕೊಂಡ್ರು. ಇನ್ಸ್ಟಾ ಇನ್ಸ್ಟಾ ಅನ್ನೋದು ಏನಂತಂದರೆ ಮನೋರಂಜನೆ. ಅದು ಬಿಟ್ಬಿಟ್ಟು ಅದರಲ್ಲಿ ನೀವು ಅವ್ನಿಗೆ ಒಂದೊಂದು ಕಮೆಂಟ್ಸ್ಗಳಿಗೆ ನೀವು ನಂಬರ್ಗಳನ್ನ ಕೊಟ್ಕೊಂಡು ನಿಮ್ಮ ಜೀವನಗಳನ್ನ ನೀವು ಹಾಳು ಮಾಡ್ಕೋತಾ ಇದ್ರೆ ಅದು ಎಷ್ಟರ ಮಟ್ಟಿಗೆ ಸರಿ ಅಂತ ಗೊತ್ತಿಲ್ಲ. ಯಾಕಂದರೆ ಇದು ತುಂಬಾ ಅತಿರೇಕಕ್ಕೆ ಹೋಗ್ತೈತೆ. ಇದು ಎಲ್ಲಿ ಸ್ಟಾಪ್ ಆಗಿ ನಿಲ್ಲುತ್ತೋ ಅಂತ ಗೊತ್ತಿಲ್ಲ. ಯಾಕಂದರೆ ಇತ್ತೀಚೆಗೆ ಮಾಮೂಲಿ ಹೆಣ್ಮಕ್ಳಿಗಿಂತನೂ ಮತ್ತು ಇನ್ನು ಕೆಲವರು ನಾ ಒಂಚೂರು ವೀಕ್ನೆಸ್ ಕೊಟ್ಟರೆ ಅದನ್ನೇ ಟಾರ್ಗೆಟ್ ಇಟ್ಕೋತಾರೆ ಇನ್ಸ್ಟಾದಲ್ಲಿ. ನಮಗೆ ಒಂದು ಒಂದು ನಾವು ರೀಲ್ಸ್ ಅಪ್ಲೋಡ್ ಮಾಡ್ತೀವಿ, ಯಾಕಂದರೆ ನಾನು ಯೂಟ್ಯೂಬಲ್ಲೂ ವರ್ಕ್ ಮಾಡ್ತಾಯಿದ್ದೀನಿ, ಮತ್ತು ಹಾಗೆ ಇನ್ಸ್ಟಾನು ನಾನು ಯೂಸ್ ಮಾಡ್ತೀನಿ. ಆದರೆ ಅದರದ್ದೇ ಆದಂಥ ಒಂದು ಲಿಮಿಟ್ ಇರುತ್ತೆ. ನಿಮ್ಮ ಒಂದು ಕಮೆಂಟ್ಸ್ಗಳಿಗೆ ಅವ್ರು ಯಾವ ಥರ ಒಂದು ಬ್ಯಾಡ್ ಕಮೆಂಟ್ಸ್ ಕೊಟ್ಟರು, ಹಾಯ್ ಅಂತ ಒಂದು ಮೆಸೇಜ್ ಮಾಡಿದ ತಕ್ಷಣ ನೀವು ಬ್ಲ್ಯಾಕ್ ಹಾಕಿ, ನಿಮ್ಮ ಜೀವನ ಚೆನ್ನಾಗಿರುತ್ತೆ. ನಿಮ್ಮ ಜೀವನ ನೀವು ಹೇಗೆ ಇಟ್ಕೋಬೇಕು ಅಂದರೆ ಇನ್ನೊಬ್ರು ಯಾರೋ ಬೆರಳು ಮಾಡಿ ತೋರಿಸೋದಲ್ಲ. ಯಾಕಂದರೆ ನಿಮ್ಮ ಜೀವನ ದಯವಿಟ್ಟು ಹೆಣ್ಮಕ್ಳಿಗೊಂದು ನಿಜವಾಗ್ಲೂ ಒಂದು ಮನವಿ ಮಾಡ್ಕೋತೀನಿ, ನಿಮ್ಮ ಜೀವನಗಳನ್ನ ಈ ಸೋಷಿಯಲ್ ಮೀಡಿಯಾದೊಳಗೆ ಬಿದ್ದು ನಿಮ್ಮ ಜೀವನಗಳನ್ನ ಹಾಳು ಮಾಡ್ಕೋಬೇಡಿ. ಸಾಧ್ಯ ಆದಷ್ಟು ಎಷ್ಟು ಸಾಧ್ಯನೋ ಅಷ್ಟು ಒಳ್ಳೊಳ್ಳೆ ಇನ್ಫಾರ್ಮೇಷನ್ ಕೊಡೋಕ್ಕೆ ಟ್ರೈ ಮಾಡಿ. ಅದು ಯಾವುದೋ ಒಂದು ಕಮೆಂಟ್ಸ್ಗೋಸ್ಕರ ನಿಮ್ಮ ಜೀವನಗಳನ್ನ ಹಾಕ್ಬೇಡಿ. ಯಾಕಂದರೆ ಒಂದು ಅಣ್ಣ ತಮ್ಮ ಅಕ್ಕ ತಂಗಿ ಸ ಜೊತೇಲಿ ಹುಟ್ಟಿರೋರು ಯಾರು ನಿಮ್ಮ ಅಂದ ಚಂದನ ವರ್ಣನೆ ಮಾಡಲ್ಲ ಯಾರೂ. ಅಲ್ಲಿ ಒಂದು ಪದ ಏನು ಬಂದಿರ್ತದೆ ಅಂದರೆ ಸೂಪರ್ ಸಿಸ್ಟರ್ ಅಂತ ಬಂದಿರ್ತಾರೆ, ಇಲ್ಲಾಂದರೆ ಸೂಪರ್ ಅಕ್ಕ ಅಂತ ಬಂದಿರ್ತಾರೆ, ಇಲ್ಲ ಅಂದರೆ ತಾಯಿ ಅಂತ ಒಂದು ಯಾವ್ದಾರ ಒಂದು ಪದಗಳನ್ನ ಕೊಟ್ಟಿರ್ತಾರೆ, ಸರಿನಾ? ನಿಮ್ಮ ಅಂದ ಅಂಗಗಳನ್ನ ಹೊರಡ್ಸೋದು, ನಿನ್ನ ಕಣ್ಣು ಚಂದ, ನಿನ್ನ ಸೊಂಟ ಚಂದ, ಏನೆಲ್ಲ ನಿನ್ನ ಸ್ಮೈಲ್ ಚಂದ, ಅವ್ರ ಅವ್ರಿಗೆ ಅರ್ಥನೇ ಇಲ್ಲದಂಗೆ ಅದಕ್ಕೆಲ್ಲ ನೀವು ಬಿದ್ದೋಗ್ಬಿಟ್ಟು ನಿಮ್ಮ ಜೀವನಗಳನ್ನ ನೀವು ಹಾಳು ಮಾಡ್ಕೊಂಡು ಹೋದರೆ ನಿಮ್ಮನ್ನೇ ನೆಚ್ಕೊಂಡಿರೋಂಥ ನಿಮ್ಮ ಮಕ್ಳು ಇರ್ತಾರೆ, ಗಂಡ ಇರ್ತಾರೆ, ಮತ್ತು ಹಾಗೆ ನಿಮ್ಮ ತಂದೆ ತಾಯಿಗಳು, ಅಣ್ಣ ತಮ್ಮಂದಿರು, ಇವ್ರ ಮರ್ಯಾದೆಗಳೆಲ್ಲ ಏನಾಗ್ಬೋದು. ಹೋಗಿದ್ದ ತಕ್ಕಾಗೆ ನೀವು ಸ್ವಲ್ಪ ಸೋಷಿಯಲ್ ಮೀಡಿಯಾದಲ್ಲಿ ಫ್ರೆಂಡ್ಶಿಪ್ ಅವಶ್ಯಕತೆ ಇದೆ ಮಾಡ್ಕೋತೀರಾ, ಮಾಡ್ಕೊಂಡಿದ್ದ ತಕ್ಕಾಗಿ ಅವ್ರು ನೀವು ಏನು ಈಗ ನೀವು ಗಂಡನ ಬಿಟ್ಟು ಹೋದ್ರಿ ಅಂದ್ಕೊಳ್ಳಿ, ಹೋದ ತಕ್ಕಾಗಿ ನಿಮ್ಮನ್ನು ನೋಡ್ಕೋತಾರಾ? ಇಲ್ಲ. ಒಂದಿನ ಸೋಕಿಗೋಸ್ಕರ ನಿಮ್ಮ ಜೀವನನೇ ಹಾಳು ಮಾಡ್ತಾರೆ, ಕರ್ಕೊಂಡು ಹೋಗ್ತಾರೆ, ಅವ್ರಿಗೇನು ಸೋಕಿ ಮುಗಿಸ್ಕೊತಾರೆ, ಮತ್ತೆ ನಿಮ್ಮನ್ನ ಏನಾರ ಮಾಡಿ ಸಾಯಿಸ್ತಾರೆ. ಅದಕ್ಕೋಸ್ಕರ ನಿಮ್ಮ ಜೀವನ ಇಡೀ ಸಾಕಿ ತಂದೆ ತಾಯಿಗಳನ್ನ ಬಿಟ್ಟು ನೀವೇನೋ ಹೋಗ್ಬಿಡ್ತೀರಾ. ತಂದೆ ತಾಯಿಗಳಿಗೆ ಎಷ್ಟು ಕೆಟ್ಟ ಹೆಸರು, ಗಂಡನಿಗೆ ಎಷ್ಟು, ಮಕ್ಕಳು ನಾಳೆ ಆ ಮಕ್ಕಳ ಫ್ಯೂಚರ್ ಜೀವನ ಹೇಗಿರುತ್ತೆ.
ಅದು ಏನು ಅರಿವಿಲ್ದಂಗೆ ಹಾಂ ಸೋಷಿಯಲ್ ಮೀಡಿಯಾದಲ್ಲಿ ತುಂಬ ಜನ ಇವ್ರು ನನ್ನ ಒಂದು ಫ್ರೆಂಡು, ಆ ಫ್ರೆಂಡು ಅಂತ ಇದು ಮೆಸೇಜ್ ಮಾಡೋದು, ಅವ್ರನ್ನ ಮತ್ತು ಫೋಟೋಗಳನ್ನ ಒಂದಕ್ಕೊಂದು ಅಟ್ಯಾಚ್ ಮಾಡ್ಕೊಂಡು ಫೋಟೋಸ್ಗಳು ಹಾಕ್ಕೊಳ್ಳೋದು, ಅದು ಲಾಸ್ಟಿಗೆ ಎಷ್ಟು ಪ್ರಾಬ್ಲಮ್ ಕೊಡುತ್ತೆ ಅನ್ನೋದನ್ನು ಒಂದ್ಸರಿನೂ ಯೋಚನೆ ಮಾಡಿಲ್ಲ ಅಂತ ಯಾರೇ ಆಗಲಿ ಕಮೆಂಟ್ಸ್ಗಳು ಅವ್ರು ಮಾಡಬೇಕಾದ್ರೆ ನಿಮ್ಮನ್ನು ಅಂಗಾಂಗಗಳನ್ನ ವರ್ಣಿಸಿ ಕಮೆಂಟ್ಸ್ ಮಾಡ್ತಾರಲ್ಲ, ಕೈ ಕೈ ಮುಗಿದು ಕೇಳ್ಕೊತೀನಿ ಅಂಥವ್ರಿಗೆಲ್ಲ ಬಿದ್ದೋಗ್ರೆ ಅವ್ರು ಯಾರು ಕರೆಕ್ಟಾಗಿ. ಮತ್ತು ಕೆಲವೊಂದು ಗಂಡು ಮಕ್ಕಳು ಒಂದು ಸಲ ಮೆಸೇಜ್ ಆಗಲಿ ನಿಮ್ಮ ಪರ್ಸ್ನಲ್ ವಿಷಯಗಳನ್ನ ಹೇಳ್ಬಿಟ್ರೆ ಅವ್ರು ನಮ್ಮ ಹ್ಯಾಂಡ್ ಅವರಲ್ಲೇ ಇರಬೇಕು, ಅವ್ರು ನಮ್ಮ ಇದರಲ್ಲೇ ಇರಬೇಕು ಅನ್ನೋ ಒಂದು ಕೆಲವೊಂದು ಮನಸ್ಥಿತಿ ನಾನು ಯೂಟ್ಯೂಬಲ್ಲೂ ನೋಡಿದ್ದೀನಿ. ತುಂಬ ಒಂದು ಸ್ವಲ್ಪ ಜನಗಳಿದ್ದಾರೆ, ಅವ್ರೇನಂದರೆ ನಮ್ಮ ಹ್ಯಾಂಡ್ ಅವರಲ್ಲೇ ಇರಬೇಕು, ನಮ್ಮ ಹ್ಯಾಂಡ್ ಅವರಿಂದ ಮೇಲೆ ಬೇರೆ ಕಡೆ ಹೋಗಬಾರ್ದು ಅಂತ ಒಂದು ಬಾಂಡಿಂಗ್ ಇಟ್ಕೊಂಡಿರ್ತಾರೆ. ಹೆಣ್ಮಕ್ಳು ತುಂಬ ಜನ ಆ ಗುಂಗೊಳಗೆ ಬಿದ್ದೋಗ್ಬಿಟ್ಟಿದ್ದಾರೆ. ದಯವಿಟ್ಟು ಹೇಳ್ತೀನಿ, ನಿಮ್ಮದೇ ಆದಂಥ ಒಂದು ಸಂಸಾರ, ಫ್ಯಾಮಿಲಿ ಅನ್ನೋದಿರುತ್ತೆ. ನೀವು ಏನಕ್ಕೆ ಒಂದು ಸೋಷಿಯಲ್ ಮೀಡಿಯಾಕ್ಕೆ ಬರ್ತೀರ ಅಂದರೆ, ಈಗ ಒಂದು ಯೂಟ್ಯೂಬ್ ಚಾನಲ್ಗೆ ಬಂದಿದ್ದೀರಾ ಅಂದರೆ ಅಲ್ಲಿ ನೀವೇನಾರ ಒಂದು ಸಾಧನೆ ಮಾಡಬೇಕು, ಬಂದಿದ್ದ ತಕ್ಕಗೆ ಸೋಲ್ಬಾರ್ದು, ನಿಂತ ಜಾಗದಲ್ಲೇ ಎದ್ದು ನಿಂತ್ಕೋಬೇಕು, ಸೋ ಸೋಲ್ಬಾರ್ದು. ನಾವು ಒಂದು ಫ್ಯಾಮಿಲಿಗೆ ಒಂದು ಗಂಡನ ಸಪೋರ್ಟೇ ಇರ್ಬೋದು, ಇಲ್ಲಾಂದರೆ ಫ್ಯಾಮಿಲಿ ಸಪೋರ್ಟ್ ಇಲ್ಲಂತೆ ಬಂದಿರ್ತಾರೆ. ಅವಾಗೆಲ್ಲ ನಾವು ಒಂದು ಯೂಟ್ಯೂಬಲ್ಲಿ ಒಂದು ಪೇಮೆಂಟ್ ತೊಗೋತೀವೋ ಅಥವಾ ಇಲ್ಲ ಒಂದು ಏನಾರು ಒಂದು ಒಳ್ಳೊಳ್ಳೆ ಸಂದೇಶ ಕೊಡ್ತೀವೋ, ಇದೆಲ್ಲ ಮಾಡಿ ನಾವು ಒಂದು ಅಚೀವ್ ಮಾಡಬೇಕೇ ಹೊರತು ಸುಮ್ಮನೆ ಇಲ್ಲ ಸಲ್ಲದಕ್ಕೆಲ್ಲ ಟೈಮ್ ಕೊಟ್ಕೊಂಡು ನಿಮ್ಮ ಜೀವನಗಳನ್ನ ಹಾಳು ಮಾಡಿಕೊಂಡು ಏನಾಗಿದೆ ಅಂದರೆ ಬೆಳಿಗ್ಗೆ ಆಯಿತು ಅಂದರೆ ಅದರೊಳಗೆ ನಿಂತ್ಕೋತಾರೆ, ಸಂಜೆ ಮಕ್ಕಳ ಮೇಲೂ ಅರಿವೇ ಇಲ್ಲ. ಹಾಗಾಗಿ ಈಗ ತುಂಬ ಜನ ಒಂದು ಮಕ್ಕಳು ಏನಾಗ್ಬಿಟ್ಟಿದ್ದಾರೆ ಅಂದರೆ, ಈಗ ನೋಡಿ ಆಲ್ಮೋಸ್ಟ್ ಶಿವಮೊಗ್ಗ ಮತ್ತು ಇಲ್ಲಿ ಒಂದು ಎರಡು ಮೂರು ಕಡೆ, ಕಲಬುರ್ಗಿನ ಎಲ್ಲ ಒಂದು ಮೂರು ನಾಲ್ಕು ಕಡೆ ನೋಡಿ ಮಕ್ಕಳಿಗೆ ಒಂಬ ಒಂಬತ್ತನೇ ಕ್ಲಾಸ್ ಹುಡುಗಿನೇ ಡೆ ಸ್ಕೂಲಲ್ಲಿ ಡೆಲಿವರಿ ಆಗೈತೆ ಅಂದರೆ, ಅಂದರೆ ಇದು ತಂದೆ ತಾಯಿ ನಿರ್ಲಕ್ಷ್ಯಗಳಿಂದನೇ ಈ ಥರ ಎಲ್ಲ ಒಂದು ಸಂಜೆ ಆಗ್ತಾ ಇದ್ದಾವೆ. ತಂದೆ ತಾಯಿಗಳೇ ಈ ಮೊಬೈಲು ಮೊಬೈಲು ಅಂದ್ಕೊಂಡು ಕುತ್ಕೊಂಡ್ಬಿಟ್ರೆ ಮಕ್ಕಳ ಕಡೆ ನಿಗಾ ಇಲ್ಲದೋದ್ರೆ ಹಾಂ ಒಂಬತ್ತು ವರ್ಷದ ಮಗುನೂ ಡೆಲಿವರಿ, ಒಂಬತ್ತನೇ ಕ್ಲಾಸ್ ಹುಡುಗಿನೂ ಡೆಲಿವರಿ ಆಗುತ್ತೆ, ಐದನೇ ಕ್ಲಾಸ್ ಮಗುನೂ ಡೆಲಿವರಿ ಆಗುವಂಥ ಪರಿಸ್ಥಿತಿ ಬಂದ್ಬಿಡುತ್ತೆ. ಯಾಕಂದರೆ ತಂದೆ ತಾಯಿಗಳಾದವರು ನಾವು ಮಕ್ಕಳನ್ನ ತುಂಬಾ ಕೇರ್ಲೆಸ್ಸಾಗಿ ನೋಡ್ಕೊಬೇಕು, ನಾವು ಸಾರಿ ಜೋಪಾನವಾಗಿ ನೋಡ್ಕೋಬೇಕು. ತುಂಬ ಕೇರ್ಲೆಸ್ ಮಾಡಿಬಿಟ್ರೆ ಮಕ್ಕಳುಗಳನ್ನ ಎಷ್ಟು ಕಷ್ಟ ಆಗುತ್ತೆ ಅದು ಹೆಣ್ಮಕ್ಳ ವಿಷಯದಲ್ಲಿ. ಯಾಕಂದರೆ ಈಗಿನ ಗಂಡು ಮಕ್ಕಳು ಮೈ ಮೇಲೆ, ಕೆಲವು ಗಂಡು ಮಕ್ಕಳಂತೂ ಮೈ ಮೇಲೆ ನಿಗಾನೇ ಇರಲ್ಲ. ಯಾಕಂದರೆ ಅವರು ನಮಗೆ ನೋಡಿ, ನಾವು ಲೈವ್ ಮಾಡ್ಬೇಕಾದ್ರೆ ಒಂದೊಂದು ಕಮೆಂಟ್ಸ್ಗಳಾಕ್ತಾರೆ, ಅವ್ರುಗಳಿಗೆ ಅದ್ರ ಮೇಲೆ ಅರಿವಿರಲ್ಲ. ಹಾಗಾಗಿ ಅವ್ರಿಗೆ ಅವ್ರಿಗೆ ಅರಿವಿಲ್ದಂತೆ ಕಮೆಂಟ್ಸ್ಗಳನ್ನ ಹಾಕ್ತಾರೆ. ಅಂಥದ್ರಲ್ಲಿ ಹೆಣ್ಮಕ್ಳನ್ನ ಬಿಡ್ತಾರೆ ಹೇಳಿ? ಆ ಹೆಣ್ಮಕ್ಳು ಇಂಥದ್ದು ವಿಷಯಗಳಿಗೆಲ್ಲ ಕಿವಿ ಕೊಡದಂತೆ ನೀವು ನೀವಾಗಿರಿ. ಯಾಕಂದರೆ ಇಲ್ಲಿ ಹೆಣ್ಮಕ್ಳು ನಾವು ಎಷ್ಟು ಜಾಗೃತವಾಗಿದ್ದರೂ ಸಾಲದು, ನಮ್ಮ ಜೀವನಗಳನ್ನ ನಾವೇ ಯಾರ್ದೋ ಕೈಲಿ ಕೊಟ್ಕೊಂಡು ನಮ್ಮ ಜೀವನ ಹಾಳು ಮಾಡ್ಕೊಳ್ಳೋದು ತುಂಬಾ ತಪ್ಪು ಅಂತ ಅನ್ನಿಸ್ತದೆ ನನ್ನ ಅನಿಸಿಕೆ ಈ ಥರ ಫ್ರೆಂಡ್ಸ್. ನಿಮಗೂ ಈ ಥರ ಯಾವ್ದಾದ್ರು ಒಂದು ಅನಿಸಿಕೆ ಇದ್ದರೆ ದಯವಿಟ್ಟು ಕಮೆಂಟ್ ಮಾಡಿ. ನಾನು ಏನಾದ್ರು ತಪ್ಪು ಹೇಳಿದರೆ ದಯವಿಟ್ಟು ಕ್ಷಮೆ ಇರಲಿ. ಯಾಕೆ ಅಂದರೆ ತುಂಬ ಜನ ಹೆಣ್ಮಕ್ಳು ಸೋಷಿಯಲ್ ಮೀಡಿಯಾದಲ್ಲಿ ಬಿದ್ದು ನಂಬರ್ ಕೊಟ್ಕೊಂಡು ಅವ್ರ ಜೀವನಗಳನ್ನ ಅವರು ಅಂದ ಚಂದ ಹಾಗೆ ಹೀಗೆ ಅಂತ ಹೊಗಳಿದ ತಕ್ಷಣ ಬಿದ್ದು ಅವ್ರ ಹಿಂದೆ ಹೋಗ್ಕೊಂಡು, ಈಗೊಂದು ನೋಡಿ ಮೊನ್ನೆಯಿಂದ ಒಂದು ನಡೀತಾ ಇದೆ. ಹಾಂ, ಅವ್ರಿಗೆ ಅದೊಂದೆಲ್ಲ ನೋಡ್ತಾ ಇದ್ರೆ ಭಯ ಆಗುತ್ತೆ, ಯಾಕೆ ಹೆಣ್ಮಕ್ಳು ಈ ಥರ ಅಂತ. ಗಂಡ ಆದವನು ನಾವು ಯಾವ ಥರ ನಡ್ಕೋತೀವಿ ಆ ಥರ ಗಂಡ ನಡ್ಕೊತಾನೆ. ಗಂಡ ಗಂಡ ಕೆಟ್ಟವನಾದ್ರೂ ಒಂದು ತಿದ್ದಿ ಬುದ್ಧಿ ಹೇಳಿ ಅವನ ಒಂದು ಒಳ್ಳೆ ದಾರಿ ತಂದ್ಕೊಳ್ಳೋದು ನಮ್ಮ ಕೈಲೇ ಇರುತ್ತೆ. ಹಾಗೆ ಒಂದು ಹೆಂಡ್ತಿ ಕೆಟ್ಟವಳಾದ್ರೂ ಗಂಡು ಮಕ್ಳಿಗೆ ಹೇಳೋದು, ಅವ್ರನ್ನ ತಿದ್ದಿ ಬಿದ್ದಿ ನಿಮ್ಮ ಇದರಲ್ಲಿ ಇಟ್ಕೊಳ್ಳಿ. ಯಾಕಂದರೆ ಒಂದೊಂದು ನಿಮಿಷಕ್ಕೆ ಮೀರೋಗಿರೋ ಕಾಲಗಳು ಖಂಡಿತ ಅದನ್ನು ಸೇರ್ಸೋಕ್ಕಾಗಲ್ಲ. ಹಾಗಾಗಿ ಏನೇ ಕಷ್ಟ ಬರಲಿ ಎಂಥ ಬರಲಿ ಗಂಡ ಹೆಂಡ್ತಿಯ ಒಂದಾನೆ ಹಣ್ ಅನ್ಯೋನ್ಯವಾಗಿರಬೇಕು ಅನ್ನೋದೇ ಎಲ್ಲರೂ ಇಷ್ಟಪಡೋದು. ಹಾಗಂದ್ಬಿಟ್ಟು ಉತ್ತರ ದಿಕ್ಕ ದಕ್ಷಿಣ ಅಂತ ಗಂಡ ಯಾವಾಗಲೂ ಹೆಂಡತಿ ಕಣ್ಣಾಗಿರಬೇಕು ಒಂದೊಂದು ಇಂಚುನೂ. ಹಾಗೆ ಹೆಂಡ್ತಿ ದಾರಿ ತಪ್ಪಿದ್ರೂ ಅದನ್ನು ಒಂದು ಕ್ಷಮಿಸಿ, ಏನೋ ಗೊತ್ತಿಲ್ಲದೆ ತಿಳುವಳಿಕೆ ಮಾಡಿಬಿಟ್ಟಿರ್ತಾಳೆ ಅಂತ ಅಂದ್ಬಿಟ್ಟು. ಯಾಕಂದರೆ ಸೋಷಿಯಲ್ ಮೀಡಿಯಾ ಅನ್ನೋದೇ ಎಂಥವ್ರ ಮನಸ್ಥಿತಿನೂ ಹಾಳು ಮಾಡಿಬಿಡುತ್ತೆ. ಹಾಗಾಗಿ ನಾವು ಎಷ್ಟರಲ್ಲಿ ಇರಬೇಕು ಅಷ್ಟನ್ನು ಸೋಷಿಯಲ್ ಮೀಡಿಯಾನ ಬಳಸ್ಕೋಬೇಕು. ನಾವು ಮನೋರಂಜನೆಗೆ ಮಾತ್ರ ಇದನ್ನು ಬಳಸ್ಕೋಬೇಕು, ಒಳ್ಳೊಳ್ಳೆ ವಿಷಯಗಳನ್ನ ಕಲೆಕ್ಟ್ ಮಾಡ್ಕೋಬೇಕು. ಮತ್ತು ಹಾಗೆ ನಮಗೆ ಏನು ಸಾಧ್ಯನೋ ಅದನ್ನ ತಿಳ್ಕೊಳ್ಳೋಕ್ಕೆ ಟ್ರೈ ಮಾಡಬೇಕೇ ಹೊರತು ನಮ್ಮನ್ನು ನಾವು ಕಳ್ಕೊಳ್ಳೋ ರೀ ರೇಂಜಿಗೆ ಸೋಷಿಯಲ್ ಮೀಡಿಯಾ ಆಗಬಾರ್ದು. ಹಾಗೆ ನಾವು ಯಾವ ಥರ ಮಾತಾಡಬೇಕು, ತೂಕವಾಗಿ ನಾಲ್ಕು ಮಾತಾಡಿಕೊಂಡ್ರೆ ನಾವು ಒಂಚೂರು ಹಿಹಿ ಅಂತ ಅಲ್ಲಿಗೆ ಇಚ್ಚಿದ್ರೇ ಅವರು ನಮ್ಮ ಹಾಗೆ ಬೀಳೋ ಜ ನಮಗೆ ನಮ್ಮ ಅಸಹಾಯಕತೆನ ಅವರು ಓ ಇದು ಇದು ಯಾವುದೋ ನಮ್ಮ ತಾಳ ಕುಣಿಯುತ್ತೆ ಅಂತ ಕುಣಿಸ್ತಾರೆ. ಅದೇ ನಾವು ಗಟ್ಟಿಯಾಗಿ ನೀನು ಅಂದರೆ ನಿನ್ನಪ್ಪ ಅಂತ ತಿರುಗಿ ನಿಂತ್ಕೊಂಡ್ರೆ ಯಾವ ಗಂಡು ಮಕ್ಕಳು ಆ ಥರ ಬರಲ್ಲ. ಅವ್ರು ಕಮೆಂಟ್ಸ್ ಕೊಡ್ತಾರ, thank you brother ಅನ್ನೋ ಒಂದು ಮೆಸೇಜ್ ಕೊಡಿ. ಅದು ಬಿಟ್ಟು ನೀವೊಂದು ಕಮೆಂಟ್ಸ್ ಕೊಡೋದು, ಅವರೊಂದು ಕಮೆಂಟ್ಸ್ ಕೊಡೋದು, ಅದು ನಿಮ್ಮ ಜೀವನಗಳನ್ನ ಖಂಡಿತ ಆ ಹೆಣ್ಮಕ್ಳಿಗೆ ಒಂದು ಮನವಿ, ದಯವಿಟ್ಟು ನಿಮ್ಮ ತನನ ನೀವು ಎಲ್ಲೂ ಬಿಟ್ಕೊಡ್ಬೇಡಿ. ನಿಮಗೆ ನೀವು ಬದುಕಿ ದಯವಿಟ್ಟು, ನಿಮ್ಮ ಮಕ್ಕಳಿಗೋಸ್ಕರ, ನಿಮ್ಮ ತಂದೆ ತಾಯಿಗೋಸ್ಕರ, ನಿಮ್ಮ ಮಾನ ಮರ್ಯಾದೆಗೋಸ್ಕರ. ಯಾಕಂದರೆ ನಿಮ್ಮ ಜೀವನನೇ ಇಲ್ಲ ಅಂತಂದರೆ ಏನು ಪ್ರಯೋಜನ ಹೇಳಿ? ನಿಮಗೆ ಒಂದು ಗೌರವ ಅನ್ನೋದು, ಹೆಣ್ಣು ಅಂದ್ರೇ ತ ದೇವ್ ದೇವ್ರಿಗೆ ಹೋಲಿಸ್ತಾರೆ. ಲಕ್ಷ್ಮೀ ದೇವಿ ಹೋಲಿಸ, ಸರಸ್ವತಿ ಎಲ್ಲ ದೇವ್ರಿಗೂ ನಮ್ಮನೆ ಹೆಣ್ಮಕ್ಳನ್ನ ಹೋಲಿಸ್ತಾರೆ. ಅಂಥದ್ರಲ್ಲಿ ಹೆಣ್ಮಕ್ಳೇ ನಾವು ಈ ಥರ ಹಾದಿ ತಪ್ಪಿಟ್ರೆ ಇನ್ಯಾರು ನಮಗೆ ಬೆಲೆ ಕೊಡ್ತಾರೆ ಹೇಳಿ ಅಲ್ವಾ? ದಯವಿಟ್ಟು ಈ ಸೋಷಿಯಲ್ ಮೀಡಿಯಾದನ್ನು ಎಷ್ಟು ಸಾಧ್ಯನೋ ಅಷ್ಟು ನಿಮ್ಮ ತನಕ್ಕೆ ಉಪಯೋಗಿಸ್ಕೊಳ್ಳಿ. ಬೇರೆಯವ್ರ ಕೈಲಿ, ಈ ಕಾಮುಕರ ಕೈಲಂತೂ ಖಂಡಿತ ಸಿಕ್ಕಾಕೋಬೇಡಿ. ಯಾಕಂದರೆ ಅವ್ರೇನಂದರೆ ಅವ್ರವ್ರ ಸೋಕಿಗೋಸ್ಕರನೇ ಒಂದು ಅಂದಾಜು ಇದು ಏನೆಲ್ಲ ಮಾಡಿ ಅವ್ನ ಹೆಂಗಾರ ಪಟಾಯಿಸ್ಕೋಬೇಕಂತ ಅವ್ರು ಸೋಷಿಯಲ್ ಮೀಡಿಯಾದಲ್ಲಿ ಅವ್ರನ್ನ ಡೈರೆಕ್ಟಾಗಿ ನೋಡ್ಬಿಟ್ರೆ ಅವ್ರು ಅವರಾಗೇ ಇರಲ್ಲ ಮನುಷ್ಯರುಗಳು, ಆ ಥರ ಇರ್ತಾರೆ. ಹಾಗಾಗಿ ಇದನ್ನು ಸ್ವಲ್ಪ ಹೆಣ್ಮಕ್ಳು ಸ್ವಲ್ಪ ಜಾಗ್ರತೆ ಇದ್ದರೆ ಚಂದ ಅಂತ ಹೇಳ್ಕೊತೀನಿ. ಆ ಸೋಷಿಯಲ್ ಮೀಡಿಯಾದಲ್ಲಂತೂ ಒಂದೊಂದು ವೀಡಿಯೋಸ್ಗಳನ್ನ ಹಾಕ್ತಾರೆ ಹೆಣ್ಮಕ್ಳು, ಅಪ್ಪಪ್ಪಪ್ಪಪ್ಪ ಅವ್ರನ್ನ ಅವರೇ ಕಳ್ಕೊಂಬಿಡ್ತಾರೆ. ಮೈ ಮೇಲೆ ಅರಿವಿಲ್ಲ, ಮೈ ಮೇಲೆ ಅರಿವಿಲ್ದಂಗೆ ಬಟ್ಟೆಗಳನ್ನ ಹಾಕೋದು, ಹ್ಞೂ ಅದು ಏನು ಅದರಿಂದ ಅವ್ರ ಕಮೆಂಟ್ಸ್ಗಳನ್ನ ಓದೋಕ್ಕಾಗಲ್ಲ. ದಯವಿಟ್ಟು ನಿಜವಾಗ್ಲೂ ನಾನಂತೂ ನನಗಂತೂ ಇನ್ಸ್ಟಾ ಓಪನ್ ಮಾಡಿದ್ರೇ ಸಾಕು, ಆ ಕಮೆಂಟ್ಸ್ಗಳಂತೂ ಓದೋಕ್ಕಾಗಲ್ಲ. ಹಾಗಾಗಿ ನಾನು ಜಾಸ್ತಿ ಇನ್ಸ್ಟಾ ಯೂಸ್ ಮಾಡಲ್ಲ. ನಮ್ಮ ಮನೇಲೆಲ್ಲ ಬೈತಾರೆ. ಇದು ನಾನು ಆಲ್ಮೋಸ್ಟ್ ಇತ್ತೀಚೆಗೆ ಅಂದರೆ ಆ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಆದಮೇಲೆ ನಾನು ಇನ್ಸ್ಟಾ ಯೂಸ್ ಮಾಡಿದ್ದು. ಹಾಗಾಗಿ ನಾನು ಇನ್ಸ್ಟಾದಲ್ಲಿ ಇದ್ದೀನಿ, ನಾನು ಇದು ಮಾಡ್ತೀನಿ. ಆದರೆ ಮೈ ಮೇಲೆ ಬಟ್ಟೆ ಇಲ್ದಂಗೆನೋ ವೀಡಿಯೋಸ್ಗಳು ಮಾಡೋ ಅಂಥ ಹೆಣ್ಮಕ್ಳಿಗೆ ಏನು ಬಂದಿದೆ ಅಂತ ಗೊತ್ತಿಲ್ಲ. ಅದು ಅಜ್ಜಿದಿರಂತೂ ನೋಡೋಕ್ಕೆ ಆಗಲ್ಲ, ಅಷ್ಟರ ಮಟ್ಟಿಗೆ ಆ ಒಂದು ಸೋಷಿಯಲ್ ಮೀಡಿಯಾಗಳಲ್ಲಿ ಯೂಸ್ ಮಾಡ್ತಾರೆ. ಅವ್ರ ಕಮೆಂಟ್ಸ್ಗಳು ನೋಡಬೇಕು. ಅಮ್ಮಮ್ಮ ದೇವರೇ ಭಗವಂತ ಬೇಡಪ್ಪ, ಇನ್ಸ್ಟಾ ಸವಾಸ ಫೇಸ್ಬುಕ್ ಸವಾಸ ಬೇಡ ಅನ್ನಿಸ್ತದೆ. ಆ ಥರ ಒಂದು ಮೈ ಮೇಲೆ ಬಟ್ಟೆ ಇಲ್ದಂಗೆ ಅವತಾರಗಳನ್ನ ಆಡ್ತಾರೆ. ದಯವಿಟ್ಟು ಹೆಣ್ಮಕ್ಳ ನಿಮ್ಮ ನಮಗೆ ಆದಂಥ ಒಂದು ಗೌರವ ಇನ್ನೂ ಈ ಪ್ರಪಂಚದಲ್ಲಿ ಇದೆ. ಇನ್ನು ಹೆಣ್ಣು ಮಕ್ಕಳಿಗೆ ಬೆಲೆ ಕೊಡುವಂಥ ಸಮಾಜ ನಮ್ಮ ಭಾರತೀಯ ಸಂಸ್ಕೃತಿಲಿ ಹೆಣ್ಣು ಮಕ್ಕಳಿಗೆ ತಮ್ಮದೇ ಆದಂಥ ಒಂದು ಸ್ವತಂತ್ರ ಇದೆ. ಆ ಸ್ವಾತಂತ್ರ್ಯಗಳನ್ನ ಮತ್ತು ಹಾಗೆ ಆ ಗೌರವನ ಕಳ್ಕೋಬೇಡಿ. ಯಾಕಂದರೆ ನಿಮ್ಮ ಒಂದು ಲೈಕು ಕಮೆಂಟ್ಸ್ಗೋಸ್ಕರ ಈ ಥರ ಎಲ್ಲ ವೀಡಿಯೋಸ್ಗಳನ್ನೆಲ್ಲ ಮಾಡಬೇಡಿ. ಯಾಕಂದರೆ ನಿಮ್ಮ ಮರ್ಯಾದೆ, ನಿಮ್ಮ ತಂದೆ ತಾಯಿಗಳ ಮರ್ಯಾದೆ. ಇವ್ರು ರೋಡಲ್ಲಿ ಹೋಗ್ತಾ ಇದ್ರೆ ನಿಮ್ಮ ತಂದೆ ತಾಯಿಗೆ ಅಗೌರವದಲ್ಲಿ ಹುಡುಗರುಗಳು ಮಾತಾಡ್ತಾರೆ. ಆಮೇಲೆ ನೆಂಟರಿಷ್ಟು ಯಾರೋ ಮಾತಾಡ್ತಾರೆ ಅನ್ನೋ ಉದ್ದೇಶಕ್ಕಲ್ಲ, ಆದರೆ ನೀವು ವೀಡಿಯೋಸ್ಗಳು ಮಾಡಿ ಅದರದ್ದೇ ಆದಂಥ ಒಂದು ಸಂಸ್ಕೃತಿಲಿ ಮಾಡಿ. ಅದು ಬಿಟ್ಟುಬಿಟ್ಟು ಮೈ ಮೇಲೆ ನಿಗನೇ ಇಲ್ದಂಗೆ ವೀಡಿಯೋಗಳನ್ನ ದಯವಿಟ್ಟು ಯಾವ ಹೆಣ್ಮಕ್ಳು ಮಾಡಬೇಡಿ ಅಂತ ಹೇಳ್ಕೊತೀನಿ. ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಲೈಕ್ ಮಾಡಿ ಸಾಕು, ದಯವಿಟ್ಟು ಕಮೆಂಟ್ಸ್ ಮಾಡಿ. ಹಾಗೆ ಸಬ್ಸ್ಕ್ರೈಬರ್ ಅವಶ್ಯಕತೆ ನನಗಿಲ್ಲ, ಇದು ಸಬ್ಸ್ಕ್ರೈಬರ್ ಆಗಲಿ ಲೈಕಿಗೋಸ್ಕರ ಆಗಲಿ ನಾನು ಈ ವಿಡಿಯೋ ಮಾಡಲಿಲ್ಲ. ಯಾಕಂದರೆ ಅದು ಇತ್ತೀಚಿನ ದಿನಗಳಲ್ಲಿ ನಡೀತಾ ಇರೋದು ನೋಡಿದ್ರೆ ಭಯ ಆಗುತ್ತೆ. ನಮ್ಮನೆ ಹೆಣ್ಮಕ್ಳು ನಾವು ಅಥವಾ ನಾವು ಹೊರಗಡೆ ಹೋಗೋಕ್ಕೂ ಭಯ ಆಗುತ್ತೆ. ಯಾಲ್ಯ ನಾವು ಹೇಗೆ ಇದ್ರೂ ಜನಗಳು ಹೆಂಗಾದರೂ ನಮ್ಮನ್ನು ಇದು ಮಾಡ್ತಾರೆ. ಹಾಗಾಗಿ ಹೆಣ್ಮಕ್ಳ ನಿಮ್ಮ ಮೇಲೆ ನಿಮಗೆ ನಿಗಾ ಇರಲಿ, ಸ್ವಲ್ಪ ನಿಮ್ಮ ಮೇಲೆ ನೀವು ಒಂದು ಸ್ವಲ್ಪ ನಿಗಾ ಇಟ್ಕೊಂಡು ದಯವಿಟ್ಟು ಮುಂದೆ ಹೋದರೆ ನಿಮ್ಮ ಮುಂದೆ ನಿಮ್ಮ ಜೀವನದಲ್ಲಿ, ಯಾಕಂದರೆ ನಮ್ಮನ್ನು ನಾವು ಕಳ್ಕೊಂಬಿಡ್ತೀವಿ. ನಮ್ಮನ್ನು ಏನಾರು ಹೆಚ್ಚು ಕಡಿಮೆ ಆಗಿ ಸತ್ತೋದ್ರೆ ನಮ್ಗೆ ಯಾವುದು ಒಳ್ಳೆ ಹೆಸರಂತೂ ಬರಲ್ಲ. ಹೇ ಅವಳು ಆಗಿದ್ಲು, ಹೋದ್ಲು, ಹೋಗಿ ಹೋಗಿದ್ದೆ ಒಳ್ಳೇದೇ ಆಯಿತು, ತಂದೆ ತಾಯಿ ಮರ್ಯಾದೆ ಕಳೆಯೋದು, ಗಂಡನ ಮರ್ಯಾದೆ ಕಳೆಯೋದು ಅಂತ. ದಯವಿಟ್ಟು ಕಟ್ಕೊಂಡು ಅವನಿಗೆ ಒಂಚೂರು ಬೆಲೆ ಕೊಡಿ. ತಂದೆ ತಾಯಿ ಒಂಬತ್ತು ತಿಂಗಳು ಎತ್ತಿ ಎತ್ತಿರೋರ್ಗೆ ಒಂದು ಬೆಲೆ ಕೊಡಿ. ನಿಮ್ಮ ಮಕ್ಕಳು ನಿಮಗೋಸ್ಕರ ಇರ್ತಾರೆ. ಒಬ್ಬರ ಜೊತೆ ನೀವು ಹೋಗ್ಬೇಕಾದ್ರೆ ಅವ್ನು ನಿಮ್ಮನ್ನ ಸಾಕ್ತಾನ, ನಿಮ್ಗೆ ಅವ್ನ ಯೋಗ್ಯತೆನ. ನನ್ನ ಗಂಡನ ಬಿಟ್ಟು ಈಗ ಗಂಡನಿಂದ ನಿಮಗೆ ನೆಮ್ಮದಿ ಇಲ್ಲ ಅಂತ ನೀವು ಬೇರೆ ಕಡೆ ಹೋಗ್ತೀರಾ ಅಂತಂದಾಗ ಅವನಿಂದ ನಮ್ಮ ಅವ್ನು ಸಾಕ್ತಾನ, ನಾವು ಅವನಿಂದ ನೆಮ್ಮದಿ ಇದೆಯಾ, ನಾವು ಮುಂದೆ ಅವ್ನ ಫ್ಯೂಚರಲ್ಲಿ ನಾವು ಚೆನ್ನಾಗಿರ್ತೀವ ಅವನ ಜೊತೆ ಹೋದರೆ ಅಂತೆಲ್ಲ ನೋಡಿಕೊಂಡು ಆಮೇಲೆ ನೀವು ಕಾಲೆತ್ತಿ ಹೆಂಗಾರ ಹಾಳಾಗೋಗಿ. ಆದರೆ ನಿಮ್ಮಷ್ಟಕ್ಕೆ ನಿಮ್ಮ ಜೀವನಗಳನ್ನ ಹಾಳು ಮಾಡ್ಕೊಂಡು ಯಾವಂದೋ ಕೈಲಿ ಕೊಟ್ಕೊಂಡು ನಿಮ್ಮ ಜೀವನನ ಒಂದೇ ದಿನಕ್ಕೆ ಹಾಳು ಮಾಡ್ಕೋಬೇಡಿ. ಇವತ್ತು ಬೆಳಗ್ಗೆ ನೀವು ಹೋಗ್ತೀರಾ, ಸಂಜೆ ಹೊತ್ತಿಗೆ ನೀವು ಹೆಣಾಗಿ ಹೋಗ್ತೀರಾ. ಅದೇ ನಡೀತಾ ಇರೋದು ಈ ಸೋಷಿಯಲ್ ಮೀಡಿಯಾದಲ್ಲಿ.
ಅವನ್ನ ನಚ್ ನೆಚ್ಕೊಂಡು ನಿಮ್ಮನ್ನು ನೀವು ಅರ್ಪಿಸ್ಕೋತೀರ, ನಿಮ್ಮನ್ನು ನೀವು ಅರ್ಪಿಸ್ಕೋತೀರ ಅವನ್ನ ನೆಚ್ಕೊಂಡು. ಅರ್ಪಿಸ್ಕೊಂಡಿದ್ದ ತಕ್ಕಾಗಿ ಅವನು ಅದಕ್ಕೆ ಅರ್ಹನಾ? ನಿಮ್ಮನ್ನು ನೀವು ಅರ್ಪಿಸ್ಕೊಂಡಿರೋಕ್ಕೆ ಅರ್ಹನ ಅವನು? ಅಲ್ಲ. ಏನು ಮಾಡ್ತಾನೆ? ನಾಳೆ ಒಂದಿನ ತೊಂದರೆ ಆಗ್ತೈತೆ ಅಂದ ತಕ್ಷಣ ಸೀಮಣೆ ಹಾಕ್ತಾನೆ, ಇಲ್ಲ ಏನಾರು ಹಾಕ್ಬಿಟ್ಟು ಸಾಯಿಸ್ಬಿಟ್ಟು, ಇಲ್ಲ ಮನೆ ಒಳಗೆ ಕೊಚ್ಚಾಕ್ಬಿಟ್ಟು ಅವನಿಗೇನು? ನೀವೊಂದು ಇದ್ದರೆ ಏನು ಬೇಕಾದ್ರೂ ಜಯಿಸ್ಬೋದು. ಒಂದು ಫ್ರೆಂಡ್ಶಿಪ್ ಮಾಡ್ತೀರಾ, ನೋಡಿ ಮಾಡಿ ಫ್ರೆಂಡ್ಶಿಪ್ ಮಾಡಿ. ಅಣ್ಣ ತಮ್ಮಂದಿರಾದರೂ ಅಷ್ಟೇ, ನೋಡಿ ಮಾಡಿ ಅಣ್ಣ ತಮ್ಮಂದಿರ ಸಂಬಂಧ ಬೆಳೆಸಿ. ಹೆಣ್ಮಕ್ಳ ಫ್ರೆಂಡ್ಶಿಪ್ ಆಗಲಿ, ಗಂಡು ಮಕ್ಳ ಫ್ರೆಂಡ್ಶಿಪ್ ಆಗಲಿ, ನೋಡಿ ಮಾಡಿ ಒಂದು ಫ್ರೆಂಡ್ಶಿಪ್ ಮಾಡಿ. ಅದು ಬಿಟ್ಬಿಟ್ಟು ನಿಮ್ಮನ್ನೇ ನೀವು ಕಳ್ಕೊಳ್ಳೋಷ್ಟು ಜೀವನಗಳನ್ನ ಹಾಳು ಮಾಡ್ಕೋಬೇಡಿ. ಸೋಷಿಯಲ್ ಮೀಡಿಯಾ ಅನ್ನೋದು ಮನೋರಂಜನೆ ಅಷ್ಟೇ. ನೀವು ಅದರೊಳಗೆ ನುಗ್ಗಿದ್ದೀರಾ ಅಂದಮೇಲೆ ಒಂದು ಒಳ್ಳೊಳ್ಳೆ ಸಂದೇಶಗಳನ್ನ ಕೊಡಿ, ಆಯಿತಾ? ನಿಮಗೆ ಗೌರವ ಕೊಡುವಂಥ ಸಂದೇಶಗಳನ್ನ ಕೊಡಿ. ಆದರೆ ಮೈ ಮೇಲೆ ನಿಗಾ ಇಲ್ದಿರೋ ಮಟ್ಟಿಗೆ, ನಿಮ್ಮನ್ನು ನೀವು ಕಳ್ಕೊಳ್ಳೋ ಮಟ್ಟಿಗೆ ಮಾಡ್ಕೋಬೇಡಿ ಅನ್ಕೋತೀನಿ. ಓಕೆ ಫ್ರೆಂಡ್ಸ್, ಬಾಯ್ ಎಲ್ಲರಿಗೂ. Thank you so much.